ಕೊರಟಗೆರೆ ತಾಲೂಕಿನ ಮಣವಿನಕುರಿಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Karnataka ಸರ್ಕಾರದ ಜಿಲ್ಲಾ ಪಂಚಾಯತ್ ತುಮಕೂರು ಶಾಲಾ ಶಿಕ್ಷಣ ಇಲಾಖೆ ಮಧುಗಿರಿ ಶೈಕ್ಷಣಿಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕೊರಟಗೆರೆ ಹಾಗೂ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ ಹಾಗೂ ತಾಲ್ಲೂಕು ಪಂಚಾಯತ್ ಕೊರಟಗೆರೆ ವತಿಯಿಂದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮವನ್ನು ಮಣವಿನಕುರಿಕೆ ಶಾಲೆಯಲ್ಲಿ ನಡೆಸಿದರು. ಗುಣಮಟ್ಟದ ಶಿಕ್ಷಣಕ್ಕಾಗಿ ಸರ್ಕಾರಿ ಶಾಲೆಯ ಮಕ್ಕಳು ದಾಖಲಾತಿಯತ್ತ ನಮ್ಮ ಹೆಜ್ಜೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಕಲಿಕಾ ಸ್ನೇಹಿ ವಾತಾವರಣ, ಮಕ್ಕಳ ಸದೃಢ ಬೆಳವಣಿಗೆ, ಪೌಷ್ಟಿಕ ಆಹಾರ, ರಕ್ತಹೀನತೆಗೆ ಪರಿಹಾರ, ನಿರಂತರ ವಿದ್ಯಾಭ್ಯಾಸಕ್ಕಾಗಿ ಬನ್ನಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ. ಇದು ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಿಮ್ಮಕ್ಕ ಮತ್ತು ಸದಸ್ಯರು, ಶಾಲೆಯ SDMC ಅಧ್ಯಕ್ಷರು ಮತ್ತು ಸದಸ್ಯರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಟರಾಜ್, ಜಿಲ್ಲಾ ಅಕ್ಷರ ದಾಸೋಹ ಶಿಕ್ಷಣಾಧಿಕಾರಿ BRC Rudresh ಹಾಗೂ SDMM Maheshwari, ECO, BRP, CRPಗಳು ಸುಧಾಕರ್ ರವರು, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ CRP ಹರ್ಷ, ಎಲ್ಲ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಮಕ್ಕಳ ಪೋಷಕರು ಹಾಜರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರಗಳು. 2025-26ನೇ ಶೈಕ್ಷಣಿಕ ಸಾಲಿನಿಂದ ಕರ್ನಾಟಕ ಘನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಶಾಲಾ ಶಿಕ್ಷಣ ಸಚಿವರು ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯನ್ನ ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಹಾಗೂ ಮೂಲಭೂತ ಸೌಲಭ್ಯಗಳ ಪರಿಣಾಮಕಾರಿ ನಿರ್ವಹಣೆ ಮತ್ತು ಮಧ್ಯಾಹ್ನದ ಬಿಸಿಯೂಟದ ಮಹತ್ವವನ್ನ ಮತ್ತು ಅದರ ಎಲ್ಲ ರೀತಿಯಲ್ಲೂ ಅದನ್ನು ಯಶಸ್ವಿಗೊಳಿಸುವಂತಹ ನಿಟ್ಟಿನಲ್ಲಿ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನ ಜಾರಿಗೆ ತರಲಾಗಿದೆ. ಅದನ್ನ ಈಗಾಗಲೇ ರಾಜ್ಯ ಹಂತದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಶಾಲಾ ಶಿಕ್ಷಣ ಸಚಿವರು ಅದನ್ನ ಚಾಲನೆ ನೀಡಿದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ, ಕೊರಟಗೆರೆ ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶದ ಒಂದು ಶಾಲೆಯಲ್ಲಿ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕಾದಂತಹ ನಿಟ್ಟಿನಲ್ಲಿ ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮಣುವಿನಕುರಿಕೆಯಲ್ಲಿ ನಾವು ಇದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ SDMC ಅಧ್ಯಕ್ಷರು, ಸದಸ್ಯರುಗಳು, ಊರಿನ ಗ್ರಾಮಸ್ಥರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ನಿವೃತ್ತ ಶಿಕ್ಷಕರು, ಎಲ್ಲ ಪೋಷಕರು ಸೇರಿಕೊಂಡು ಕಾರ್ಯಕ್ರಮದಲ್ಲಿ ಉತ್ತಮವಾಗಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯನ್ನ ಹೆಚ್ಚಿಸ್ತಕ್ಕಂಥದ್ದು, ನಿರಂತರವಾಗಿ ವರ್ಷ ಪೂರ್ತಿ ಮಕ್ಕಳನ್ನ ಶಾಲೆಯಲ್ಲಿ ಉಳಿಸ್ಕೊಳ್ತಕ್ಕಂಥದ್ದು, ಗುಣಮಟ್ಟದ ಶಿಕ್ಷಣವನ್ನ ನೀಡುವಂತಹ ನಿಟ್ಟಿನಲ್ಲಿ ಶಾಲೆಗಳನ್ನ ಪುನರುಜ್ಜೀವನಗೊಳಿಸ್ತಕ್ಕಂಥದ್ದು ಮತ್ತು ಆ ಶಾಲೆಗಳನ್ನ ಸ್ಟ್ರೆಂಥನ್ ಮಾಡ್ಲಿಕ್ಕಾಗಿ ಈ ಒಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ವಿನೂತನವಾದಂತಹ ಕಾರ್ಯಕ್ರಮವನ್ನ ನಾವಿವತ್ತು ಕೊರಟಗೆರೆ ತಾಲೂಕಿನಲ್ಲಿ ವಿದ್ಯುಕ್ತವಾಗಿ ಪ್ರಾರಂಭಿಸಿದ್ದೇವೆ. ಇದಕ್ಕೆ ಮಾನ್ಯ ಉಪನಿರ್ದೇಶಕರಿಂದ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಅದು ಪ್ರೋಸೆಸ್ ಅಲ್ಲಿ ಇದೆ. ಸರ್ಕಾರಿ ಪ್ರೌಢಶಾಲೆಯನ್ನ ಮಂಜೂರು ಮಾಡಿಸ್ಲಿಕ್ಕಾಗಿ ಪ್ರೋಸೆಸ್ ಅಲ್ಲಿ ಫೈಲ್ ಇದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಈ ಒಂದು ಕಾರ್ಯಕ್ರಮದ ಮುಖೇನ ಶಾಲೆ ಮತ್ತು ಸಮುದಾಯ ಇವೆರಡರ ಮಧ್ಯೆ ಇನ್ನೊಂದಷ್ಟು ಹತ್ತಿರ ತರ್ತಕ್ಕಂಥದ್ದು, ಆ ಮೂಲಕ ಶಾಲೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳು, ನೀಡುವಂತಹ ಪ್ರೋತ್ಸಾಹದಾಯಕ ಏನೆಲ್ಲ ಕಾರ್ಯಕ್ರಮಗಳಿದಾವೆ ಅವುಗಳ ಬಗ್ಗೆ ಸಮುದಾಯಕ್ಕೆ, ಪಾಲಕರಿಗೆ, ಪೋಷಕರಿಗೆ, ಹಳೆಯ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಈ ರೀತಿಯಾದಂಥ ಸೌಲಭ್ಯಗಳು ಸಿಗ್ತಾ ಇದೆ, ಈ ರೀತಿಯಾದಂಥ ಶಿಕ್ಷಣ ವ್ಯವಸ್ಥೆ ಇದೆ, ದ್ವಿಭಾಷಾ ಶಾಲೆಗಳಿದೆ, ಆಂಗ್ಲ ಮಾಧ್ಯಮ ಶಾಲೆಗಳು ಕೂಡ ಇದೆ. PM Poshan ಕಾರ್ಯಕ್ರಮದ ಮೂಲಕ ಅವರಿಗೆ ಕ್ಷೀರಭಾಗ್ಯ ಯೋಜನೆಯ ಮೂಲಕ ಹಾಲು ಮತ್ತೆ ರಾಗಿ ಮಾಟನ್ನು ಕೊಡ್ತಾ ಇರುವಂಥದ್ದು ಇರ್ಬೋದು, ಮಧ್ಯಾಹ್ನದ ಬಿಸಿಯೂಟ ನೀಡ್ತಕ್ಕಂಥದ್ದು ಇರ್ಬೋದು, ಬಿಸಿಯೂಟದ ಜೊತೆಗೆ ಪೂರಕ ಪೌಷ್ಟಿಕ ಆಹಾರವಾಗಿ ಬೇಯಿಸಿದ ಕೋಳಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಕೊಡ್ತಾ ಇರುವಂಥದ್ದು, ಮತ್ತು KPS ಶಾಲೆಗಳಿಗೆ, ಪೂರ್ವ ಪ್ರಾಥಮಿಕ ಶಾಲೆಗಳಿಗೂ ಕೂಡ ಪ್ರತ್ಯೇಕವಾದಂತಹ ಒಂದು ವಾರದ ಒಂದು ಮೆನು ಚಾರ್ಟ್ ಅನ್ನು ಕೊಟ್ಟು ಅವ್ರಿಗೂ ಕೂಡ ಅಧಿಕೃತವಾಗಿ ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಕೊಡ್ತಾ ಇರುವಂಥದ್ದು. ಈ ಎಲ್ಲ ಯೋಜನೆಗಳ ಬಗ್ಗೆ ಈ ಹಿಂದಿನ ಉದ್ದೇಶ, ಸರ್ಕಾರದ ಮತ್ತು ಇಲಾಖೆಯ ಉದ್ದೇಶ ಏನಿದೆ ಆ ಒಂದು ಉದ್ದೇಶವನ್ನ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ಈ ಒಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ ಅನ್ನುವಂಥದ್ದು ಈ ದಿನ ಮಣವಿನಕುರಿಕೆ ಶಾಲೆಯಲ್ಲಿ ನಡೀತಾ ಇದೆ. ಎಲ್ಲ ಇಲಾಖೆಯ ಅಧಿಕಾರಿ ಮಿತ್ರರು ಮತ್ತು ಸ್ಥಳೀಯರು ಹೆಚ್ಚು ಆಸಕ್ತಿಯಿಂದ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮೂಲಕ ಇಲ್ಲಿ ಭಾಗವಹಿಸಿದವರ ಮೂಲಕ, ಮಾಧ್ಯಮದ ಮೂಲಕ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇನ್ನೂ ಹೆಚ್ಚು ಜನರಿಗೆ ಈ ಒಂದು ಕಾರ್ಯಕ್ರಮದ ಉದ್ದೇಶ, ಸಾರಾಂಶ ಅನ್ನುವಂಥದ್ದು ತಲುಪಿ ಅವರು ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚು ಒಂದು ಸಕಾರಾತ್ಮಕವಾದಂತಹ ಒಂದು ಧೋರಣೆಯನ್ನು, ಅಭಿಪ್ರಾಯವನ್ನ ಮೂಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ನಾನು ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಲ್ಲಿ, ಪಾಲಕರಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ನಮಸ್ಕಾರ.
ನಮಸ್ಕಾರ. ನಾನು ನಿವೃತ್ತ ಶಿಕ್ಷಕ, ಇಲಾಖೆಯಲ್ಲಿ ಹೆಡ್ ಮಾಸ್ಟರ್ ಆಗಿ, CRP ಆಗಿ ಮತ್ತು ಟೆಕ್ಸ್ಟ್ ಬುಕ್ ಕಮಿಟಿನಲ್ಲಿ ಸದಸ್ಯನಾಗಿ, MHRDನಲ್ಲಿ ಟೀಮ್ ಲೀಡರ್ ಆಗಿ ಎಲ್ಲ ಕೆಲಸ ಮಾಡಿದ್ದೇನೆ. ಸರ್ವಶಿಕ್ಷಾ ಅಭಿಯಾನದ ಅನುಷ್ಠಾನ ಸಮಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಸ್ವಲ್ಪ ಮಟ್ಟಿಗೆ ಇಲಾಖೆಯ ಆಗುಹೋಗುಗಳು ನಮ್ಮ ಗಮನದಲ್ಲಿದೆ. ಸರ್ಕಾರಿ ಶಾಲೆಗಳು ಉತ್ತಮಗೊಳ್ಳಬೇಕಾದಾಗ ಸಮುದಾಯ ಕೂಡ ಪಾಲ್ಗೊಳ್ಳಬೇಕು, ಪೋಷಕರು ಪಾಲ್ಗೊಳ್ಳಬೇಕು, ಅದು ಸಕ್ರಿಯ ಪಾಲ್ಗೊಳ್ಳಬೇಕು. ಆಮೇಲೆ SDMC ಕೂಡ ಸಕ್ರಿಯ ಪಾಲ್ಗೊಳ್ಳಬೇಕು. ಇದಕ್ಕೆ ಇಲಾಖೆಯವರು, ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ಶಿಕ್ಷಕ ವೃಂದದವರು ಸಹ ಕೈ ಜೋಡಿಸಿ ಹೆಚ್ಚು ಹೆಚ್ಚು ಒತ್ತಾಸೆಯನ್ನು ಕೊಟ್ಟು ಅವ್ರನ್ನ ಸಮುದಾಯವನ್ನು ನಮ್ಮ ಸರ್ಕಾರಿ ಶಾಲೆಗಳ ಕಾರ್ಯಕ್ರಮಗಳಲ್ಲಿ, ಕೆಲಸಗಳಲ್ಲಿ, ಶಿಕ್ಷಣದಲ್ಲಿ ಭಾಗವಹಿಸೋ ರೀತಿಯಲ್ಲಿ, ಪಾಲ್ಗೊಳ್ಳೋ ರೀತಿಯಲ್ಲಿ ಅವ್ರ ಮನವನ್ನು ಒಲಿಸ್ಬೇಕಾಗತ್ತೆ. ಆಗ ಸಮುದಾಯವನ್ನು ಒಲಿಸ್ಕೊಂಡು ಇಲಾಖೆ ಮತ್ತು ಶಿಕ್ಷಕರು ಸಮುದಾಯ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ರೆ ಸರ್ಕಾರಿ ಶಾಲೆಗಳು ಬೌದ್ಧಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಅವಕಾಶ ಆಗುತ್ತೆ. ನಾವು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೋ ಒಂದು ಕಡೆ ಸೋಲ್ತಾ ಇದ್ದೀವಿ. ಯಾಕೆ ಸೋಲ್ತಾ ಇದ್ದೀವಿ ಅನ್ನೋದಕ್ಕೆ ಈ ನಮ್ಮ ಶಿಕ್ಷಕರಿಗೆ ಸರಿಯಾಗಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ, ಅವರ ಶಾಲೆ ಹೆಚ್ಚು ಉಳಿದು ಕರ್ತವ್ಯ ಮಾಡಲಿಕ್ಕೆ ಸ್ವಲ್ಪ ಹೆಚ್ಚು ಅವಕಾಶನ ಕೊಡಬೇಕಾಗ್ತದೆ. ಆಮೇಲೆ ಯಾಕೆ ನಮ್ಮ ಅನ್ಯ ಕಾರ್ಯಗಳ ನಮ್ಮ ಶಿಕ್ಷಕರ ಮೇಲೆ ಹೆಚ್ಚು ಹೊರೆಯನ್ನು ಸರ್ಕಾರ ವಹಿಸ್ತಾ ಇದೆ. ಅನ್ಯ ಕಾರ್ಯಕ್ರಮಗಳಿಂದ ನಮ್ಮ ಶಿಕ್ಷಕರನ್ನ ಬಿಡುಗಡೆ ಮಾಡಬೇಕು. ಅವರಿಗೆ ಬರೀ ಶೈಕ್ಷಣಿಕವಾಗಿಯೇ ಬೋಧನೆ ಮಾಡಲಿಕ್ಕೆ ಹೆಚ್ಚು ಅವಕಾಶವನ್ನು ಮಾಡಿಕೊಡ್ಬೇಕಾಗ್ತದೆ. ಆನಂತರ ನಮ್ಮ ಶಿಕ್ಷಕರು ಸಹ ಹೆಚ್ಚು ಅಧ್ಯಯನಶೀಲರಾಗಿ, ಚಿಂತನಶೀಲರಾಗಿ, ಕ್ರಿಯಾಶೀಲರಾಗಿ ಕೆಲಸ ಮಾಡಬೇಕಾಗ್ತದೆ. ಆಗ ಹೆಚ್ಚು ಚೆನ್ನಾಗಿ ನಾವು ಗುಣಮಟ್ಟ ಶಿಕ್ಷಣ ಕೊಟ್ಟಾಗ ನಮ್ಮ ಪೋಷಕರು ಸಹ ನಮ್ಮ ಸರ್ಕಾರಿ ಶಾಲೆಗಳ ಕಡೆ ಮನವೊಲಿಸೋಕ್ಕೆ ಅವಕಾಶ ಆಗ್ತದೆ. ಯಾಕಂದರೆ ಖಾಸಗಿ ಶಾಲೆಯಲ್ಲಿ ಅಂಥ ಹೆಚ್ಚು ಸೌಕರ್ಯಗಳು ಇಲ್ಲದೆ ಹೋದರೂ ಸಹ ಮತ್ತು ಅಲ್ಲಿ ಶಿಕ್ಷಕರಿಗೆ ಯಾವುದೇ ಒಂದು ತರಬೇತಿಗಳು ಸಹ ಇರೋದಿಲ್ಲ. ಆಮೇಲೆ ಆಗಾಗ ಇಲಾಖೆ ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆ ಇರಲ್ಲ. ಆದರೂ ಸಹ ಅವ್ರು ಏನೋ ಒಂದು ತೊಡಗಿಸ್ಕೊಂಡಲ್ಲಿ ಬೋಧನೆ ಮಾಡ್ತಾರೆ. ಆಮೇಲೆ ಇಂಗ್ಲೀಷ್ ವ್ಯಾಮೋಹ ನಮ್ಮ ಪೋಷಕರಿಗೆ ಜಾಸ್ತಿ ಆಗಿದೆ, ಅದು ಒಂದು ಕಾರಣ. ಹಾಗಾಗಿ ನಮ್ಮ ಏನು ಖಾಸಗಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ಕೊಡ್ತಾ, ಅದೇ ನಮ್ಮಲ್ಲೂ ಕೂಡ ಸರ್ಕಾರಿ ಶಾಲೆಗೆ ಹೆಚ್ಚು ಇಂಗ್ಲೀಷ್ ಮಾಧ್ಯಮವನ್ನು ಕೊಡಬೇಕು. ಆಮೇಲೆ ಶಿಕ್ಷಕರನ್ನ ಆ ಒಂದು ಇದಕ್ಕೆ ಒಂದು ಲಿಮಿಟ್ ಮಾಡಬಾರ್ದು. ಶಿಕ್ಷಕರನ್ನ ಮಕ್ಕಳ ಸಂಖ್ಯೆಗೆ ಲಿಮಿಟ್ ಮಾಡಿದಾಗ ಅವರು ಎಲ್ಲ ಸಬ್ಜೆಕ್ಟ್ ಸಹ ಒಬ್ಬ ಶಿಕ್ಷಕರು ಒಬ್ರು ಇಬ್ರು ಇದ್ದಾಗ SPS ಕೊಟ್ಬಿಟ್ಟು 3 ಜನ 4 ಜನ ಶಿಕ್ಷಕ ಕೊಟ್ಟು 1 to 7 ಪಾಠ ಮಾಡಿ ಅಂದಾಗ ಅವ್ರಿಗೆ ಕಷ್ಟ ಆಗ್ತದೆ. ಹಾಗಾಗಿ ತರಗತಿಗೊಬ್ಬರು ಶಿಕ್ಷಕರು ಇರೋದಕ್ಕೆ ಸರ್ಕಾರ ನೋಡ್ಕೋಬೇಕು. ಅದು ಹೊಣೆ ಆಗ್ಬೋದು, ಸರ್ಕಾರಕ್ಕೆ ಹೊಣೆ ಆಗ್ಬೋದು, ಹಣಕಾಸು ಆರ್ಥಿಕ ಅದು ಚಿಂತೆ ಅಲ್ಲ. ಅದಕ್ಕೆ ಬೇರೆಯವನ್ನ ಆ ಒಂದು ಸದ್ಯುಗಿಸ್ಕೊಂಡು ಹಣಕಾಸನ್ನ ನಮ್ಮ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಹೆಚ್ಚು ಒತ್ತನ್ನು ಕೊಟ್ಟ ಸರ್ಕಾರ ಈಗೆಲ್ಲ ಕೊಟ್ಟ ಸೌಲಭ್ಯ ಕೊಟ್ಟರು ಸಹ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ ಅಂತ ನನ್ನ ಭಾವನೆ. ಶಿಕ್ಷಕರ ಸಂಖ್ಯೆ ಕಡಿಮೆ ಆದಾಗ ಒಬ್ಬ ಶಿಕ್ಷಕನಿಗೆ ಇವತ್ತು ಒಬ್ಬ ಇಬ್ಬ ಶಿಕ್ಷಕನಿಗೆ ಬರೀ ಎಲ್ಲ ದಾಖಲೆಗಳನ್ನ ಬರೆಯೋದೇ ಆಗ್ತದೆ. ಆಮೇಲೆ ಬೇರೆ ಬೇರೆ ಕೆಲಸಗಳು ಮಾಡಲೇ ಆಗುತ್ತೆ. ಬೋಧನೆಗೆ ಸರಿಯಾಗಿ ತೊಡಸ್ಕೋಕ್ಕಾಗ್ತಿಲ್ಲ ಅವ್ರಿಗೂ. ಹಾಗಾಗಿ ಇಂಥ ಕೆಲಸಗಳ ಹೊರೆಗಳನ್ನ ಕಡಿಮೆ ಮಾಡಿ ಅವ್ರಿಗೆ ಸಂಪೂರ್ಣವಾಗಿ ತರಗತಿಯಲ್ಲೇ ಉಳಿದು ಪಾಠ ಮಾಡುವಂಥ ಅವಕಾಶವನ್ನ ಇಲಾಖೆ ಮಾಡ್ಕೊಡ್ಬೇಕಾಗ್ತದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.